ಕೇಳೋ ನಿನ್ನಾತ್ಮ, ಮನೆಯಲ್ಲಿ ಓರ್ವನೆ ಕೇಳೋ ನಿನ್ನಾತ್ಮ, ಪರಿಭ್ರಮೆಯಿಂದಲೇ ಕೆಡದಿರೋ ಮನುಜ ಕುರು ರಾಜ್ಯವ ಬಯಸಿ. ದುರ್ಯೋಧನ, ಪಾಂಡವರೇನು ನಿನಗೆ ಅನ್ಯರೇ? ನಿನ್ನ ಚಿಕ್ಕಪ್ಪನ ಮಕ್ಕಳು. ಅಲ್ಲದೆ ಈ ರಾಜ್ಯದ ಮೇಲಿನ ಅಧಿಕಾರ ನಿನಗೆಷ್ಟು ಇದೆಯೋ ಅಷ್ಟೇ ಅಧಿಕಾರ ಆ ಪಾಂಡವರಿಗೂ ಸಹ ಇದೆ.
ಅಣ್ಣ, ಅಲ್ಲಿ ಮೈಕ್ ಏನೋ ಬರ್ತಾ ಇಲ್ವಂತೆ.
ಅಲ್ಲದೆ ಭರತವಂಶ ಕೀರ್ತಿ ಜ್ಯೋತಿ ಪಿತಾಮಹ ಭೀಷ್ಮಾಚಾರ್ಯರು ವಿದುರ ಮಹಾಶಯರ ಹಿತೋಕ್ತಿಯ ನುಡಿಗಳಂತೆ, ಅಲ್ಲದೆ ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನ ರಾಯಭಾರವನ್ನು ನೀನು ನಿರಾಕರಿಸಬೇಡ.
ಹಾರ್ಮೋನಿಯಂ ಮತ್ತು ಮಡಗಿರೋದು ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ಇದು ಸಂಧಿಗೆ ಸುಸಮಯ, ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ ಮಗು. ಆದ್ದರಿಂದ ಪಾಂಡವರಿಗೆ ನ್ಯಾಯವಾಗಿ ಸಲ್ಲಬೇಕಾಗಿರುವ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಈ ಧರಣಿಯನ್ನು ಆಳು. ಇದೇ ನಿನ್ನ ಅಭಿಮತ.
ಗುರುದೇವ.
ದುರ್ಯೋಧನ,
ಯಾರು ವಿದುರ ಚಿಕ್ಕಪ್ಪ ಮಹಾಶಯ ನನಗೆ ಉಪದೇಶ ಮಾಡುವರಲ್ಲಿ ನೀವು ಒಬ್ಬರು. ನಡೆಯಲಿ ನಿನ್ನ ಅರಣ್ಯ ರೋದನ.
ಹೌದು ದುರ್ಯೋಧನ, ನನ್ನದು ಅರಣ್ಯ ರೋದನವೇ. ಆದರೇನು ಮಾಡುವುದು? ಕೆಡುವವರನ್ನು ಕಂಡಾಗ ಬುದ್ಧಿ ಹೇಳುವುದು ನಮ್ಮಂತಹ ವಿವೇಕಿಗಳ ಕರ್ತವ್ಯ. ಆದ್ದರಿಂದ ಒಂದು ಮಾತನ್ನು ಹೇಳುವೆನು ಕೇಳು. ಸಂಧಿಗೀಗ ಸುಸಮಯ, ಹಠದಿಂದ ಅದನ್ನು ಕಳೆದುಕೊಳ್ಳಬೇಡ. ನಿನ್ನ ಇಚ್ಛೆ ಇದ್ದಷ್ಟು ಭೂಮಿಯನ್ನಾದರೂ ಆ ಪಾಂಡವರಿಗೆ ಕೊಡು. ಇಷ್ಟೇ ನನ್ನ ಅಭಿಮತ.
ಚಿಕ್ಕಪ್ಪ, ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲೇಕೆ? ನೀನಾಗಲಿ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷವು ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ಸರಿಯಾದನ್ನೇ ಹೇಳಿದೆ. <laughs> ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಸಾಗಿಲಿನವಾಗಿ ಮುಗಿಸಿದೆ. ಆದರೆ ಈ ನಿನ್ನ ಮೊದಲ ಮಾತಿಗೆ ಒಡಂಬಡುವ ಬುದ್ಧಿಹೀನನಲ್ಲ ಈ ದುರ್ಯೋಧನನು. ಇದು ಶುದ್ಧ ಕ್ಷತ್ರಿಯ ರಕ್ತ, ಸ್ವಾಭಿಮಾನ ಸೂನತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ.
ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಹಂಕಾರದ, ದುಸ್ಸಾಹಸದ, ದುರಾಸೆಯದ ದುರಾಭಿಮಾನ. ವಿಚಾರ ಮಾಡು ಕೌರವೇಶ್ವರ.
<laughs> ಕೃಷ್ಣ, ನಿನ್ನ ವಾಕಟತ್ವವನ್ನು ನಾನು ಮೊದಲೇ ಬಲ್ಲೆ. ಏನು ಹೇಳಿದೆ? ನಮ್ಮದು ದುರಗ್ರಹದ, ದುರಂಕಾರದ, ದುಸ್ಸವಾಸದ, ದುರಾಭಿಮಾನದ ದುರಾಸೆಯವೇ. ಬಹಳ ಚೆನ್ನಾಗಿ ಹೇಳಿದೆ ಕೃಷ್ಣ. ಹಾಗಲ್ಲ, ಹೇಳುವೆನ ಕೇಳು.
ಈ ದುರ್ಯೋಧನನ್ನು ವಧಿಸಬೇಕೆಂದಿರುವನಲ್ಲ ಆ ನಿನ್ನ ಬಂಡ ಭೀಮ, ಅದು ದುರಾಗ್ರಹ. ಲೋಕೈಕ ವೀರ ಈ ನನ್ನ ಮಿತ್ರ ಕರ್ಣನನ್ನು ವಧಿಸಬೇಕೆಂದಿರುವನಲ್ಲ ಆ ನಿನ್ನ ಪಾರ್ಥ, ಅದು ದುರಹಂಕಾರ. ದುರ್ಯೋಧನ ದುಶ್ಯಾಸನನ್ನು ಪುಡಿಗೈದು ತಮ್ಮದೇ ಆದ ಭರತ ಖಂಡದಲ್ಲಿ ಧ್ವಜ ಪತಾಕಿಯನ್ನು ಆರಿಸಬೇಕೆಂದು ಯೋಚನೆ ಮಾಡುತ್ತಿರುವನಲ್ಲ ಆ ನಿನ್ನ ಪಾಂಡವರು, ಅದು ದುರಾಸೆಯ. ಅಭಿಮಾನ ಸೂನತೆಯಿಂದ ನಿನ್ನಂತ ಕಬಡ್ಡಿಯ ಸ್ನೇಹವನ್ನು ಬೆಳೆಸಿದರಲ್ಲ ಪಾಂಡವರು, ಅದು ದುಸ್ಸವಾಸ. ಹೆಚ್ಚೇನು ಹೇಳು ಕೃಷ್ಣ, ನೀವು ಯಾರೇ ಏನೇ ಹೇಳಿದರು ಈ ದುರ್ಯೋಧನ ನಿರ್ಧಾರ ಚಲಿಸಲಾಗದು. ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಕೃಷ್ಣ.
ಕೃಷ್ಣ, ಆತನ ಮಾತುಗಳನ್ನು ನಿನಗೊಪ್ಪಿದವು. ಈ ಕುರು ಸಭೆಯ ಹೃದಯದಲ್ಲಿ ಪ್ರಜ್ವಲಿಸಿರುವ ಪಾಪ ಜ್ವಾಲೆಯು ಇಂಥವಿದ್ದು ಬೀಳು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ತ್ರಿಭುವನದೊಳಗೆ ದಾನವನೇತ, ತ್ರಿಭುವನದೊಳಗೆ ದಾನವನೇತ, ಚಪಲ ಚಪಲವಾಗಿ ಇಸಿ ಬರುವೆ, ಚಪಲ ಚಪಲವಾಗಿ ಇಸಿ ಬರುವೆ, ಸಾರುತ ವೈರ್ಯ ಛೇದಿಸಿ ಬರುವೆ, ಸಾರುತ ವೈರ್ಯ ಛೇದಿಸಿ ಬರುವೆ, ಆ ನಿನಗೆ ಸರಿ ಸಮನರಾಯಿರರೆ. ಶ್ರೀ ಕೃಷ್ಣ, ನಾವೇನು ನಿನ್ನ ದಾರಿಗೆ ಬರಲು ಬಲ ಕೊಟ್ಟು ನಿಂತಿಲ್ಲ. ಶತ್ರುವಾದ ಪಾಪನ ಮುಂದೆ ನಿನ್ನ ಚೆಲ್ಲಾಟ ಸಣ್ಣದು. ಗೋಪಿ ಕಾನೂನಿನ ವನನಂಬರವಲ್ಲ, ಭೀಕರ ವೃತ್ತಿ ಮಾರ್ಗರ. ಎಚ್ಚರ ತಪ್ಪಿ ನಡೆದರೆ ಇನ್ನಿಲ್ಲ ಕೃಷ್ಣ, ಇನ್ನಿಲ್ಲ ಎಚ್ಚರ. ಆ ಪಾಂಡವರ ಸೈನ್ಯ ಸಮುದ್ರವನ್ನೇ ತಲಕಿ ಬಿಡ ಗಂಡುಗಳಿಗಳು ನಾವು. ಆ ಪುಟ್ಟ ಭೀಮರುಂಡವನ್ನು ಚೆನ್ನರು ಈ ದುಶ್ಯಾಸನ ಸದಾ ಸಿದ್ಧನಾಗಿರುವನು. ಹೋಗು ಕೃಷ್ಣ, ಹೋಗು, ಸಮರವೇ ಸಿದ್ಧ. ಕೃಷ್ಣ,
ಪಾಂಡವರ ಶಿರಗಳ ತರಿ ದೂರದೊಳಗೆ ದೂರದೊಳಗೆ ದೂರದೊಳಗೆ. ಕೃಷ್ಣ, ದುರುಳ ಪಾಂಡವರ ಶಿರಗಳ ತರಿ ದೂರದೊಳಗೆ ದೂರದೊಳಗೆ ದೂರದೊಳಗೆ. ಹೊಡೆದು ನೀಚರ ದುರುಳ ಚೋರರ, ಹೊಡೆದು ನೀಚರ ದುರುಳ ರಣದೊಳು ವಧಿಸುವ ಅರುಸದಲ್ಲಿ, ರಣದೊಳು ವಧಿಸುವ ಅರುಸದಲ್ಲಿ ಮಾರಿ ಮಸಣಿಗಳಿಗೆ ಔತಣ ಮಾಡಿ, ಮಾರಿ ಮಸಣಿಗಳಿಗೆ ಔತಣ ಮಾಡಿ ಸಡಗರದಿಂದ ಜಯಿಸುವೆನು, ಜಯಿಸುವೆನು, ಜಯಿಸುವೆನು. ದುರುಳ ಪಾಂಡವರ ಸಿರಗಳ ಕರಿಯು ದೂರದೊಳಗೆ, ದೂರದೊಳಗೆ, ದೂರದೊಳಗೆ. ಕೃಷ್ಣ, ಸಮಯ ಒದಗಿ ಬಂದಾಗ ಸಮರಕ್ಕೆ ಸಿದ್ಧವಾಗುವುದು ಕ್ಷತ್ರಿಯೋಜಿತ ಧರ್ಮ. ಆ ನಿನ್ನ ಪಾಂಡವರು ವೀರರಾಗಿದ್ದ ಪಕ್ಷದಲ್ಲಿ ಸಮರಕ್ಕೆ ಸಿದ್ಧವಾಗುವಂತೆ ತಿಳಿಸು. ಕೃಷ್ಣ, ನೀನಿನ್ನು ಕಾಲಹರಣ ಮಾಡದೆ ಇಲ್ಲಿಂದ ಒಳಗುವುದೇ ಲೇಸು. ಬಲೆ.
ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಅರ್ಜುನನ ಮೇಲೆ ನನ್ನ ಹಗೆಯ ತೀರದ ಹೊರತು ಈ ರಾಧೇನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. ಸಂಧಿ ರಾಜೇಂದ್ರ, ಸಂಧಿಯ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವ ಈ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ವೀರರಿಗಲ್ಲ.
ಕರ್ಣ,
ಬಲೆ ಅಂಗರಾಜ ಬಲೆ. ಕೃಷ್ಣನ ಬಿರುಸಿನ ಕರ್ಣನ ಬಿರುಸಿನ ಮಾತಿನಿಂದ ಕೃಷ್ಣನ ಕಂಠವು ಬೇಯ್ದಂತಾಗಿದೆ ಅಲ್ಲವೇ ಕೌರವೇಶ್ವರ?
ಕರ್ಣ, ನೀನು ಅವರಂತೆ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರಕ್ಕೆ ಇಡೀ ಕ್ಷತ್ರಿಯ ಸಮೂಹವನ್ನೇ ಬಲಿಕೊಡಲು ಹೊರಟಿರುವೆಯಾ? ಯೋಚಿಸು, ಇದು ನಿನ್ನ ಧರ್ಮವೇ?
ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಅರ್ಜುನನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿಯಲ್ಲವೇ? ಇರ್ಲಿ, ಆಮೇಲೆ ಅದೆಲ್ಲ. ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ ದೂತನಾಗಿ ಬಂದು ದಾತನಾದೆ ಏಕೆ? ಹಿತವ ಬಲಿ ಕೊಟ್ಟು ಕೆಳಗೆ ಉಳಿಯುವರೇ ವೀರ. ಕೃಷ್ಣ, ಸಲ್ಲದು ನಿನಗೆ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ, ವಿಜಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲವನೇ. ವಲ್ಲವನೇ. ಕೃಷ್ಣ ಪಾಂಡುತನೆಯರ ಹಿತವನು ಬಯಸುತ್ತ ಪಾಂಡುತನೆಯರ ಹಿತವನು ಬಯಸುತ್ತ ಪಾಂಡುತನೆಯರ ಹಠವಂತರು ನಾವು ಕೃಷ್ಣ, ಹಠವಂತರು ನಾವು ದಿನವಿದು ತಿಳಿನಿ ಕೃಷ್ಣ, ಹಠವಂತರು ನಾವು. ಕೃಷ್ಣ.
ಹಠವಂತರು ನಾವು, ದಿಟವಿದು ತಿಳಿ ನೀನು. ಸಂಧಿಯ ನಾಟಕವಾಡಲು ನೀನು ಬಂದೆ. ಸಂಧಿಯ ನಾಟಕವಾಡಲು ಬಂದಿಯ ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ಬಲ್ಲವನೇ, ಸಲ್ಲದು ನಿನಗೆ ವಲ್ಲಭನೇ, ವಲ್ಲಭನೇ. ಕೃಷ್ಣ, ನಿನ್ನ ಪ್ರಾಣಮಿತ್ರನಾದ ಅರ್ಜುನನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದೆಯಲ್ಲವೇ? ಆ ನಿನ್ನ ಧರ್ಮಕ್ಕಿಂತಲೂ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ಧನು ಮನ ಧರ್ಮಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು ಯದುಪತಿ. ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ಖಂಡಿತವಾಗಿ ಒಪ್ಪುವುದಿಲ್ಲ.
ಕರ್ಣನ ಬಿರುಸು ಮಾತಿನಿಂದ ಕೃಷ್ಣನ ಕಂಠವು ಬಿಗಿದಂತಾಯಿತು ಅಲ್ಲವೇ ದುರ್ಯೋಧನ?
ಓಹೋ, ಮೇರ ಮೀರಿತು. ಮದನ್ಮತನೊಡನೆ ಮಾತನಾಡುವುದೇ ಅನುಚಿತ. ಆದರೂ ದುರ್ಯೋಧನ, ಕೆಲವರಿಗೆ ಒಂದು ಮಾತನ್ನು ಹೇಳುವನು ಕೇಳು.